Bagalakote, badami ಅವರ ಕಾರ್ಯಕ್ಷೇತ್ರ. ತನ್ನ ಅತ್ತಿಗೆಯ ಒಂದು ಅಷ್ಟೊಂದು ಅಭಿಮಾನ ಇಲ್ಲದೆ ತನ್ನನ್ನು ಚೆನ್ನಾಗಿ ನೋಡಲಾರಳು ಸಾಕಷ್ಟು ಅವರಿಂದ ಬಯಸಿಕೊಂಡು ಕೂಡ ವಿರಕ್ತರಾಗಿ ಮನೆ ಬಿಟ್ಟು ಮಹಾನುಭಾವರು ಹೊರಟು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅಂತ ಹೋದವರು. ತಿಮ್ಮಪ್ಪ ಪುರಂದರದಾಸರ ರೂಪದಲ್ಲಿ ಅವರನ್ನು ಅನುಗ್ರಹಿಸಿ ಆಶೀರ್ವದಿಸಿ ಅವರ ಹಿಂದೆ ಬಂದನಂತೆ. ಪ್ರಸನ್ನ ವೆಂಕಟದಾಸರ ಹಿಂದೆ ಬಂದು ಬಾಗಲಕೋಟೆಯಲ್ಲಿ ಬಹಳಷ್ಟು ದಿವಸ ಇರ್ತಾರೆ, ಬಾದಾಮಿಯಲ್ಲಿ ಇರ್ತಾರೆ. ಬಾಗಲಕೋಟೆಯಲ್ಲಿ ಇರುವಾಗ ಅಲ್ಲೇ ಸುತ್ತ ಇರುವ ಅರಣ್ಯ ಗುಡ್ಡಗಾಡು ಅಲ್ಲೇ ಬರ್ತಿದ್ರಂತ ಅವರು ಬಹಳ ಅನೇಕ ದಿವಸ. ಅಲ್ಲಿ ಜನ ಹೇಳಿದ್ದು ಕಥೆ, ಅರಣ್ಯದಲ್ಲಿ ಅವರು ಇರುವಾಗ ಈ ಗೊಲ್ಲರೆಲ್ಲ ಅನೇಕರು ಬಂದು ಕಂಪ್ಲೇಂಟ್ ಕೊಡ್ತಿದ್ರಲ್ಲ ದಾಸರ ಮುಂದೆ, ನೋಡ್ರಿ ಇವತ್ತು ನಮ್ಮ ಆಕಳನ್ನ ತಿಂದು ಹೋಗ್ಬಿಟ್ಟದ ಹುಲಿ, ಏನ್ ಮಾಡ್ಬೇಕು ಹಿಂಗಾದ್ರೆ ಅಂತ. ಅವಾಗ ಅವರು ಅಲ್ಲೇ ಅಡ್ಡಾಡಿಕೊಂಡು ಇದ್ರು ಅರಣ್ಯದಲ್ಲಿ. ಯಾವುದಾದ್ರೂ ಹುಲಿ ಹಂಗೆ ಹೋಗ್ತಿತ್ತು ಅಂತಂದ್ರೆ ಅದನ್ನು ಹಿಡಿಬೇಕಂತ. ದಾಸರ ಹುಲಿಯನ್ನು ಹಿಡಿದು ಅದಕ್ಕೆ ಅಂಗಾರಾಕ್ಷತೆ ಹಚ್ತಿದ್ರಂತೆ. ಆ ಹುಲಿಗೆ ನಾಮ ಹಚ್ಚಿ, ನಾವು ಅದಕ್ಕೆ ನಾಮ ಹಚ್ಚಿ ಅದರ ಮೇಲೆ ಕೈಯಾಡಿಸಿ, ಇನ್ನು ಮೇಲೆ ಹಾಗೆಲ್ಲ ಮಾಡಬೇಡಪ್ಪ ಅಂತ ಕಳಿಸ್ತಾರೆ. ಅಷ್ಟೊಂದು ದೀಕ್ಷಾ, ಅಷ್ಟೊಂದು ಅದ್ಭುತವಾದ ಸಿದ್ಧಿ ಆ ಪ್ರಸನ್ನ ವೆಂಕಟದಾಸರಲ್ಲಿ ಇತ್ತು ಅಂತ ಹೇಳುವ ಕ್ರಮ ಇದೆ ಬಾಗಲಕೋಟೆಯಲ್ಲಿ. ಅವರಿದ್ದ ಜಾಗಗಳೆಲ್ಲ ಬಹುಶಃ ಸಿಗುತ್ತೆ ಅಥವಾ ಈಗೆಲ್ಲ ಹೆಚ್ಚು ಕಡಿಮೆ ಬದಲು ಕೂಡ ಆಗಿದೆ. ಬಾದಾಮಿಯಲ್ಲಿ ವಿಶೇಷವಾಗಿ ಅವರನ್ನು ಆರಾಧಿಸುವುದಿದೆ. ಮನಸ್ಸು ಮಾಡಿ ಅವರನ್ನು ಸ್ಮರಣೆಯನ್ನು ಮಾಡಿ, ಎಲ್ಲಿ ಸ್ಮರಣೆ ಮಾಡುತ್ತೇವೋ ಅಲ್ಲೇ ಮಹಾನುಭಾವರ ಆಶೀರ್ವಾದವೂ ಕೂಡ ಸಿಗ್ತದೆ. ಆ ಪ್ರಸನ್ನ ವೆಂಕಟದಾಸರ ಮತ್ತು ಸತೀಷ್ಟ ತೀರ್ಥರ ವಿಶೇಷ ಸ್ಮರಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ಬಯಸಿ ಮತ್ತೆ ಮುಂದೆ ನಾಳೆ ನೋಡೋಣ. ಏನ್ರಿ ಇವರು ಇನ್ನೂ ಷಷ್ಠಸ್ಕಂದ ಆರಂಭನೇ ಮಾಡಿಲ್ಲ, ಈಗ ಶುರು ಮಾಡ್ತಾ ಇದ್ದಾರೆ, ಇನ್ನು 2 ದಿವಸ ಉಳ್ಕೊಂಡದ, 2 ದಿವಸದ ಏನು bhagavata ಹೇಳ್ತಾರೆ ಇವರು, ಮುಗಿಸ್ತಾರೋ ಇಲ್ಲೋ, ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಿಂಗಿದ್ದದ್ದನ್ನು ಹಿಂಗೆ ಇಟ್ಟುಬಿಟ್ರೆ ಅದು ಮುಗಿದು ಹೋಗ್ಬಿಡ್ತದೆ. ಅಲ್ಲೇನು ಮುಗಿಸೋದ್ರೊಳಗೆ ಭಾಳ ಏನು ಮಹತ್ವದ್ದೇನಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಂಡು ಮುಗಿಸೋಣ ಅಂತ. 2 ತಾಸು ಟೈಮ್ ಇದೆ, ನಾಳೆ ನಾಡಿದ್ದು ಮಾಡೋಣ. ಹರೇ.